ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯಾಗಿ ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಹದಿಮೂರು ವರ್ಷ ಕಳೀತದೆ. ಆದರೂ ಕೂಡ ಈ ಸೌಜನ್ಯನಿಗೆ ನ್ಯಾಯ ಮರೀಚಿಕೆಯಾಗಿ ಉಳಿದಿದೆ. ಈ ಸಂದರ್ಭದಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ರಾಜ್ಯದಾದ್ಯಂತ ಸೌಜನ್ಯ ನ್ಯಾಯಕ್ಕೆ ಬೇಕಾಗಿ ಆಗ್ರಹವನ್ನು ಮಾಡಿ ರಾಜ್ಯದಾದ್ಯಂತ ಸುಮಾರು ಅರವತ್ತಕ್ಕಿಂತಲೂ ಹೆಚ್ಚು ಕಡೆಗಳಲ್ಲಿ ಜನಾಗ್ರಹ ಸಭೆಯನ್ನು ನಡೆಸಲಿಕ್ಕಿದೆ. ಆ ಭಾಗದಲ್ಲಿ ನಡೆದಿರುವಂತಹ ಅತ್ಯಾಚಾರ, ಕೊಲೆ, ಭೂ ಕಬಳಿಕೆ, ದಲಿತರಿಗೆ ಮೀಸಲಿಟ್ಟಂತಹ ಭೂಮಿಯನ್ನು ಕಬಳಿಸಿದಂಥ ಆರೋಪ, ಹಾಗೆ ಬಡ್ಡಿ ದಂಧೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡಿ ಈ ಹೋರಾಟಗಳು ರಾಜ್ಯದ ಎಲ್ಲೆಡೆ ಅಕ್ಟೋಬರ್ ಒಂಬತ್ತನೇ ತಾರೀಕು ನಡೀಲಿಕ್ಕಿದೆ. ಇದೇ ಮೊದಲ ಬಾರಿಗೆ ಅರವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಇರುವಂಥದ್ದು. ಈ ಜನಾಗ್ರಹ ಸಭೆಯಲ್ಲಿ ಒಂದು ಅಲ್ಲಿ ಸಭೆ ಆಗುತ್ತೆ, ಆಗ್ರಹ ಪತ್ರ ಸಲ್ಲಿಕೆ ಮಾಡಲಾಗುತ್ತೆ, ಕೆಲವೊಂದು ಕಡೆ ಸಮಾವೇಶ ನಡೀಲಿಕ್ಕಿದೆ, ಕೆಲವೆಡೆ ಪ್ರತಿಭಟನೆ ನಡೀಲಿಕ್ಕಿದೆ, ಇನ್ನು ಕೆಲವೆಡೆ ಭಿತ್ತಿಪತ್ರ ಪ್ರದರ್ಶನ ಕೂಡ ನಡೀಲಿಕ್ಕಿದೆ, ಕೆಲವು ಕಡೆ ಕ್ಯಾಂಡಲ್ ಹಚ್ಚಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಕ್ಕೆ ಆಗ್ರಹವನ್ನು ಮಾಡಲಾಗುತ್ತೆ. ಹಾಗಿದ್ರೆ ರಾಜ್ಯದ ಅರವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಎಲ್ಲೆಲ್ಲಿ ಈ ಕಾರ್ಯಕ್ರಮ ನಡೀತದೆ ಅನ್ನುವಂಥದ್ದನ್ನು ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಬೆಂಗಳೂರಿನಲ್ಲೂ ಕೂಡ ಈ ಕಾರ್ಯಕ್ರಮ ಭಾಳಷ್ಟು ಕಡೆಗಳಲ್ಲಿ ನಡೀಲಿಕ್ಕಿದೆ. ವಿಜಯನಾಪುರದಲ್ಲಿ ಸಂಜೆ ಆರು ಗಂಟೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಚಿನ್ನಪ್ಪನಹಳ್ಳಿಯಲ್ಲಿ ಸಂಜೆ ಆರು ಗಂಟೆಗೆ, ಬಿ ಚೆನ್ನಸಂದ್ರದಲ್ಲಿ ಆರು ಗಂಟೆಗೆ, ಚಿಕ್ಕದೇವಸಂದ್ರದಲ್ಲಿ ಸಂಜೆ ಐದು ಗಂಟೆಗೆ, ಕಪಿಲಾ ನಗರದಲ್ಲಿ ಐದು ಗಂಟೆಗೆ, ಶ್ರೀಗಂಧ ನಗರದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಈ ಕಾರ್ಯಕ್ರಮ ನಡೆಯುತ್ತದೆ. ಹಾಗೆ ಬೆಂಗಳೂರಿನ ಶ್ರೀನಿವಾಸ ನಗರದಲ್ಲಿ ಸಂಜೆ ಐದು ಗಂಟೆಗೆ, ಶಿವಾನಂದ ನಗರದಲ್ಲಿ ಸಂಜೆ ಐದು ಗಂಟೆಗೆ, ಹೊಯ್ಸಳ ನಗರದಲ್ಲಿ ಸಂಜೆ ಐದು ಗಂಟೆಗೆ, ಭೈರವೇಶ್ವರ ನಗರದಲ್ಲಿ ಸಂಜೆ ಆರೂವರೆಗೆ ಈ ಜನಾಗ್ರಹ ಸಭೆ ಬೆಂಗಳೂರಿನಲ್ಲಿ ನಡೆಯಲಿಕ್ಕಿದೆ. ಅದೇ ರೀತಿ ನಾಗರಬಾವಿ ವಿಲೇಜಲ್ಲಿ ಸಂಜೆ ಆರು ಗಂಟೆಗೆ, ಶಾಂತಿನಗರದಲ್ಲಿ ಸಂಜೆ ಐದಕ್ಕೆ ಈ ಕಾರ್ಯಕ್ರಮ ಅಲ್ಲಿ ನಡೀಲಿಕ್ಕಿರುವಂಥದ್ದು. ತ್ಯಾಗರಾಜನಗರದಲ್ಲಿ ಸಂಜೆ ಐದೂವರೆಗೆ ನಡೀಲಿಕ್ಕಿದೆ. ಹೊಸೂರು ಬಂಡೆ ಕಣ್ಣೂರು ಇಲ್ಲಿ ಸಂಜೆ ಆರು ಗಂಟೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಳವಳ್ಳಿ ಇಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ.
ಬಿಜಿಪುರ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಹತ್ತು ಗಂಟೆಗೆ ನಡೆಯಲಿಕ್ಕಿದೆ. ಪಂಡಿತಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಬೆಳಿಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬಂಡೂರು ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕೆ ಇರುವಂಥದ್ದು. ಇನ್ನು ದುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಹತ್ತು ಗಂಟೆಗೆ, ತಳಗವಾದಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ, ಹಿಟ್ಟನಹಳ್ಳಿ ಕೊಪ್ಪಲು ಗ್ರಾಮ ಪಂಚಾಯಿತಿ ಕಚೇರಿಯ ಎದುರು ಬೆಳಿಗ್ಗೆ ಹತ್ತು ಗಂಟೆಗೆ, ತೊರೆಕಾಡನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಿಡ್ಲಘಟ್ಟ ಗ್ರಾಮ ಪಂಚಾಯಿತಿ ಕಚೇರಿಯ ಎದುರು ಬೆಳಿಗ್ಗೆ ಹತ್ತು ಗಂಟೆಗೆ, ಹಾಗೆ ಕಂದೇಗಾಲ ಗ್ರಾಮ ಪಂಚಾಯಿತಿ ಎದುರು ಹತ್ತು ಗಂಟೆಗೆ ಸೌಜನ್ಯ ನ್ಯಾಯಕ್ಕೆ ಬೇಕಾಗಿ ಹೋರಾಟ ನಡೆಯಲಿಕ್ಕೆ ಇರುವಂಥದ್ದು. ಇನ್ನು ಮದ್ದೂರು ತಾಲೂಕಿನಲ್ಲಿ ದೊಡ್ಡ ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ. ಇನ್ನು ವಿಜಯನಗರ ಜಿಲ್ಲೆಯಲ್ಲೂ ಕೂಡ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಹೊಸಕೋಟೆಯಲ್ಲಿ ಬೃಹತ್ ಮೆರವಣಿಗೆ ನಡೀಲಿಕ್ಕಿದೆ. ಇದು ಹತ್ತು ಗಂಟೆಗೆ ಆರಂಭ ಆಗುತ್ತೆ. ಶ್ರಮಿಕ ಭವನದಿಂದ ಪುನೀತ್ ರಾಜ್ಕುಮಾರ್ ಪುತ್ಥಳಿಯವರೆಗೆ ವಿಜಯನಗರದಲ್ಲಿ ಮೆರವಣಿಗೆ ನಡೆಯಲಿಕ್ಕಿದೆ. ಇನ್ನು ತುಮಕೂರಿನಲ್ಲಿ ಕೂಡ ನಡೆಯಲಿಕ್ಕಿದೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯ ಎದುರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆ ನಡೆಯಲಿಕ್ಕಿದೆ. ಮಡಿಕೇರಿಯ ಅಂದರೆ ಕೊಡಗು ಜಿಲ್ಲಾಧಿಕಾರಿ ಕಚೇರಿ ಎದುರು ಹನ್ನೊಂದು ಗಂಟೆಗೆ ಅಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬೀದರ್ನಲ್ಲೂ ಕೂಡ ನಡೆಯಲಿಕ್ಕಿದೆ. ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಎದುರು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ನಡೆಯುತ್ತೆ. ಬಸವ ಕಲ್ಯಾಣ ತಾಲೂಕಿನಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ, ಹಾಗೆ ಹನುಮನಾಬಾದ್ ತಾಲೂಕಿನಲ್ಲಿ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮೈಸೂರಿನ ಗಾಂಧಿ ಚೌಕ್ನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸೌಜನ್ಯ ನ್ಯಾಯಕ್ಕೆ ಆಗ್ರಹಿಸಿ ಹೋರಾಟ ನಡೀಲಿಕ್ಕೆ ಇರುವಂಥದ್ದು. ಇನ್ನು ಹಾವೇರಿ ಜಿಲ್ಲೆಯಲ್ಲೂ ಕೂಡ ಹಾವೇರಿ ತಹಶೀಲ್ದಾರ್ ಕಚೇರಿ ಎದುರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ನಡೆಯುತ್ತದೆ. ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೆಳಿಗ್ಗೆ ಹನ್ನೊಂದಕ್ಕೆ ಪ್ರತಿಭಟನೆ ನಡೆಯುತ್ತದೆ. ಆ ಭಾಗದವರು ಆಯಾ ಭಾಗಕ್ಕೆ ಸೌಜನ್ಯ ನ್ಯಾಯಕ್ಕೆ ಬೇಕಾಗಿ ಆಗ್ರಹ ಮಾಡುವಂಥವರು ಆ ಭಾಗದಲ್ಲಿ ಕಾರ್ಯಕ್ರಮದಲ್ಲಿ ಸೇರ್ಕೊಳ್ಳೋ ಕಾರ್ಯಕ್ರಮದಲ್ಲಿ ಸೇರ್ಪಡೆಗೊಳ್ಳಬಹುದು. ಇನ್ನು ರಾಯಚೂರಲ್ಲೂ ಕೂಡ ಕಾರ್ಯಕ್ರಮ ನಡೆಯಲಿಕ್ಕಿದೆ. ರಾಯಚೂರು ಜಿಲ್ಲಾಧಿಕಾರಿ ಕಚೇರಿ ಎದುರು ಬೆಳಿಗ್ಗೆ ಹನ್ನೊಂದುವರೆಗೆ ಕಾರ್ಯಕ್ರಮ. ಸಿಂಧನೂರು ತಾಲೂಕು ಕಚೇರಿಯ ಎದುರು ಹನ್ನೊಂದು ಗಂಟೆಗೆ, ದೇವದುರ್ಗ ತಾಲೂಕು ಕಚೇರಿಯ ಅಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಲಿಂಗಸಗೂರು ತಾಲೂಕು ಕಚೇರಿಯ ಬಳಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ರಾಯಚೂರಿನಲ್ಲಿ ನಡೆಯಲಿಕ್ಕಿದೆ. ಇನ್ನು ಕಲಬುರಗಿಯಲ್ಲೂ ಕೂಡ ನಡೆಯಲಿಕ್ಕಿದೆ. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ, ಬಳ್ಳಾರಿ ಅಲ್ಲಿ ಕೂಡ ನಡೆಯಲಿಕ್ಕಿದೆ. ಬಳ್ಳಾರಿ ಗಾಂಧಿ ಭವನದಲ್ಲಿ ಜನಾಗ್ರಹ ಸಮಾವೇಶ ನಡೆಯಲಿಕ್ಕಿದೆ. ಅದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯುತ್ತದೆ. ಇನ್ನೊಂದು ಹಾಸನದಲ್ಲಿ, ಹಾಸನದ ಮಹಾವೀರ ವೃತ್ತದಲ್ಲಿ ಸಂಜೆ ಆರು ಗಂಟೆಗೆ ನಡೆಯುತ್ತದೆ. ಇಲ್ಲಿ ಬೃಹತ್ ಜನಾಗ್ರಹ ಸಭೆ, ಪುಸ್ತಕ ಬಿಡುಗಡೆ, ಕ್ಯಾಂಡಲ್ ಲೈಟ್ ಪ್ರದರ್ಶನ ಕೂಡ ಇಲ್ಲಿ ನಡೆಯಲಿಕ್ಕೆ ಇರುವಂಥದ್ದು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರೆ ಭಾಳಷ್ಟು ಕಡೆಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಬೆಳ್ ಬೆಳ್ತಂಗಡಿ ಅಂಬೇಡ್ಕರ್ ಭವನದಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ, ಸಮಾವೇಶ ನಡೀಲಿಕ್ಕಿದೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮವೂ ಕೂಡ ಈ ಸಂದರ್ಭದಲ್ಲಿ ಅಲ್ಲಿ ನಡೀಲಿಕ್ಕೆ ಇರುವಂಥದ್ದು. ಇನ್ನು ಮಂಗಳೂರಿನ ವಿಕಾಸ ಸ್ಟೇಟ್ ಬ್ಯಾಂಕ್ ಸಮೀಪ ಇರುವಂಥದ್ದು ಸಂಜೆ ಐದು ಗಂಟೆಗೆ ಅಲ್ಲಿ ನಡೀಲಿಕ್ಕಿದೆ. ಮುಡಿಪು ಕುರ್ನಾಡು ಜಂಕ್ಷನ್ನಲ್ಲಿ ಸಂಜೆ ಐದೂವರೆಗೆ ನಡೀಲಿಕ್ಕಿದೆ. ಹರೇಕಳ ಡಿವೈಎಫ್ಐ ಕಚೇರಿಯಲ್ಲಿ ಸಂಜೆ ಏಳುವರೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕುತ್ತಾರ್ನ ತೇವಳ ಪರಿಸರದಲ್ಲಿ ಸಂಜೆ ಏಳಕ್ಕೆ ಕಾರ್ಯಕ್ರಮ ನಡೆಯುತ್ತೆ. ಬಜಾಲ್ನ ಪಕ್ಕಲಡ್ಕ ಜಂಕ್ಷನ್ನಲ್ಲಿ ಏಳುವರೆ ಗಂಟೆಗೆ ಸಂಜೆ ಈ ಕಾರ್ಯಕ್ರಮ ನಡೆಯುತ್ತೆ. ಉರ್ವಸ್ಟೋರ್ ಸುಂಕದ ಕಟ್ಟೆಯಲ್ಲಿ ಸಂಜೆ ಏಳುವರೆಗೆ, ಬೆಂಗೆರೆ ಕಸಬಾ ಪಿ ಜಿ ಪಾಯಿಂಟ್ ಅಲ್ಲಿ ಅಲ್ಲಿ ಐದುವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಬಂದರ್ ಸಿಟಿ ಪ್ರೆಸ್ ಬಳಿ ಎಂಟೂವರೆ ಗಂಟೆಗೆ, ಬೈಕಂಪಾಡಿ ಅಂಗರಗುಂಡಿ ಅಲ್ಲಿ ಸಂಜೆ ಏಳುವರೆಗೆ, ಸುರತ್ಕಲ್ ಕಾಣ ಜಂಕ್ಷನ್ನಲ್ಲಿ ಏಳುವರೆಗೆ, ಕೊಂಚಾಡಿ ಯಯ್ಯಾಡಿ ಕಚೇರಿಯಲ್ಲಿ ಆರು ಮೂವತ್ತಕ್ಕೆ, ಪಂಜಿಮೊಗರು ವಿದ್ಯಾನಗರದಲ್ಲಿ ಸಂಜೆ ಏಳುವರೆಗೆ, ವಾಮಂಜೂರ್ನ ತಿರುವೈಲ್ನಲ್ಲಿ ಸಂಜೆ ಏಳುವರೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಭಿತ್ತಿಪತ್ರ ಪ್ರದರ್ಶನ, ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಅಲ್ಲಲ್ಲಿ ಜನಾಗ್ರಹ ಸಭೆಗಳು ಕೂಡ ಈ ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಒಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಹಾಗೆ ಪಟ್ರಮೆ ಗ್ರಾಮದ ಅನಾರ್ನಲ್ಲಿ ದಲಿತ ಹಕ್ಕುಗಳ ಕಚೇರಿಯಲ್ಲಿ ಈ ಸೌಜನ್ಯ ನ್ಯಾಯಕ್ಕೆ ಬೇಕಾಗಿ ಆಗ್ರಹವನ್ನು ಮಾಡಿ, ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯವನ್ನು ಮಾಡಿ ರಾಜ್ಯದ ಹಲವು ಭಾಗಗಳಲ್ಲಿ ನಡೆಯುತ್ತಿರುವಂಥ ಕಾರ್ಯಕ್ರಮಗಳ ಭಾಗವಾಗಿ ಕ್ಯಾಂಡಲ್ ಬೆಳಗಿಸಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿ ನ್ಯಾಯಕ್ಕಾಗಿ ಆಗ್ರಹವನ್ನು ಮಾಡುವಂಥ ಕಾರ್ಯಕ್ರಮ ಕೂಡ ಪಟ್ರಮೆ ಗ್ರಾಮದ ಅನಾರು ದಲಿತ ಹಕ್ಕು ಕಚೇರಿಯಲ್ಲಿ ನಡೆಯಲಿಕ್ಕಿದೆ. ಹಾಗೆ ರಾಜ್ಯದ ಅರವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಈ ಬಾರಿ ಹೋ ಪ್ರತಿಭಟನೆ ನಡೀಲಿಕ್ಕಿರುವಂಥದ್ದು. ಸೌಜನ್ಯ ನ್ಯಾಯಕ್ಕೆ ಆಗ್ರಹಿಸಿ ಜನರು ರಾಜ್ಯದಾದ್ಯಂತ ಎಚ್ಚೆತ್ತಿದ್ದಾರೆ ಅನ್ನುವಂಥದ್ದು ನಮಗೆ ಎಲ್ಲ ಕಾರ್ಯಕ್ರಮಗಳಿಂದ ನಮ್ಮ ಅರಿವಿಗೆ ಬರುತ್ತೆ. ತಾವು ಕೂಡ ಸೌಜನ್ಯ ಪ್ರಕರಣಕ್ಕೆ ಮತ್ತು ಆನೆ ಮಾವುತ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಪ್ರಕರಣ ಆಗಿರ್ಬೋದು, ಪದ್ಮಲತಾ ಪ್ರಕರಣ ಆಗಿರ್ಬೋದು, ಎಲ್ಲ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲೂ ಇದ್ದರೂ ಕೂಡ ತಾವು ಈಗ ಹೇಳಿದಂಥ ನಿಮ್ಮೂರಿನ ಯಾವುದಾದ್ರೂ ಒಂದು ಪ್ರದೇಶದಲ್ಲಿ ಈ ಕಾರ್ಯಕ್ರಮ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಅಲ್ಲಿ ತಾವು ಕೂಡ ಸೌಜನ್ಯ ನ್ಯಾಯಕ್ಕಾಗಿ ಆಗ್ರಹವನ್ನು ಮಾಡಬಹುದು. ಆಗ್ರಹ ಮಾಡುವವರ ಜೊತೆ ತಾವು ಕೂಡ ಸೇರ್ಪಡೆಗೊಳ್ಳಬಹುದು ಅನ್ನೋಂಥ ವಿಚಾರದೊಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.